ನಿತ್ಯದ ಬೆಳಗಿನ ವಾಕಿಂಗ್ ನನ್ನ ಮತ್ತು ಶಂಭೂರಾಮನ ವಾಕಿಂಗ್ ಪ್ರಾರಂಭ ಆಗ್ತದೆ. ಆದರೆ ಮಳೆ ಬರ್ತಾ ಇರೋದ್ರಿಂದ ಪ್ರತಿನಿತ್ಯ ಬೆಳಗಿನ ವಾಕಿಂಗಿಗೆ ತುಂಬ ಅಡಚಣೆಗಳಾಗುತ್ತೆ. ನಾನು ಛತ್ರಿ ಹಿಡ್ಕೊಂಡು ಓಡಾಟ ಮಾಡಬೇಕಾಗತ್ತೆ. ಶಂಭೂರಾಮನಿಗೆ ನಾನು ರೈನ್ ಕೋಟ್ ಹಾಕಲೇಬೇಕಾಗುತ್ತೆ. ಕೆಲವು ಗೆಳೆಯರು ಬರೆದಿದ್ದರು, ಶಂಭೂರಾಮನಿಗೆ ರೈನ್ ಕೋಟ್ ಯಾಕೆ ಅವಶ್ಯಕತೆ ಇದೆಯಾ ಅಂತ.
ಇನ್ನೂ ತಿನ್ನೋದಿಲ್ಲ, ವೆಯ್ಟ್ ಮಾಡಿ.
ಯಾಕಂತೇಳಿದರೆ ಅವನು ನಮ್ಮ ಮನೆಯಲ್ಲಿ ನಮ್ಮ ಜೊತೆಗೆ ವಾಸ ಮಾಡೋದ್ರಿಂದ ಅವನ ಮೈ ಒದ್ದೆ ಆಗುತ್ತೆ. ಒದ್ದೆ ಆದರೆ ಮನೆಗೆ ಹೋದ ನಂತರ ಇಡೀ ಮೈಯನ್ನು ಮತ್ತೆ ಒರೆಸ್ಬೇಕಾಗತ್ತೆ ಟವಲ್ ತಗೊಂಡು. ಮತ್ತು ಈ ಮಳೆ ನೀರು ಅಥವಾ ಈ ನೀರುಗಳಿಂದ ಅವನ ಮೈ ಒದ್ದೆ ಆದರೆ ಅವನ ಮೈಯ ಕೂದಲುಗಳು ಸಿನುಗು ವಾಸನೆ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ನಾವು ನಿತ್ಯ ಸ್ನಾನ ಮಾಡಿಸೋದಿಲ್ಲ, 15 ದಿನಕ್ಕೆ ಒಂದು ದಿನ ಸ್ನಾನ ಮಾಡೋದ್ರಿಂದ ಆ ಸಿನುಗು ವಾಸನೆಯನ್ನು ತಡಿಲಿಕ್ಕಾಗಲ್ಲ.
ಬಾ ಲಾಸ್ಟ್ ನಿಮಗೆ
ಆ ಉದ್ದೇಶಕ್ಕೋಸ್ಕರ ರೈನ್ ಕೋಟ್ ಅವನಿಗೆ ಅವಶ್ಯಕತೆ ಇದೆ ಮತ್ತು ಅವಶ್ಯ ಕೂಡ.
ಒಂದೊಂದು ಬೀಜ ಮಾತ್ರ ತೆಗೆದಿಲ್ಲ.
ಆ ರೈನ್ ಕೋಟ್ ಹಾಕೋದ್ರಿಂದ ಮಳೆ ನೀರು ಅವನಿಗೆ ತೊಯ್ಸೋದಿಲ್ಲ.
ಸೌತೆಕಾಯಿ ದೊಡ್ಡ ಬೀಜ ಇರ್ತೈತೆ. ತಿನ್ನೋದಿಲ್ಲ.
ಹಾಗಾಗಿ ರೈನ್ ಕೋಟ್ನಲ್ಲಿ ಶಂಭುರಾಮ, ಛತ್ರಿ ಜೊತೆಗೆ ನಾನು ವಾಕಿಂಗನ್ನು ದಿನನಿತ್ಯ ಮಾಡ್ತೀವಿ.
ಗೊತ್ತಾ ಯಾಕೋ?
ಅದರ ಜೊತೆಯಲ್ಲಿ ಅವನಿಗೆ ವಾಕಿಂಗ್ಗಿಂತ ಮುಂಚೆ ಸೌತೆಕಾಯಿಗಳನ್ನು ಕೊಡುವಂಥದ್ದೊಂದು ಅಭ್ಯಾಸ ಇದೆ.